ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನಲವತ್ತೊಂಬತ್ತು. ಆದಿ ಕೂಡ ಧೃತಿ ಎಂದು ಕೂಗಿಕೊಂಡು ಹುಡುಕುತ್ತಿದ್ದವನ ಕಾಲಿಗೆ ಏನೋ ಸಿಕ್ಕಿದಂತಾಗಿ ಕೆಳಬಾಗಿ ನೋಡಿದಾಗ ಅದು ಧೃತಿಯ ಕಾಲೇಜ್ ಬ್ಯಾಗ್ ಆಗಿತ್ತು. ಅದರ ಪಕ್ಕವೇ ಅವಳ ಬಟ್ಟೆಯ ಬ್ಯಾಗ್ ಜೊತೆಗೆ ಮೊಬೈಲ್ ಕೂಡ ಬಿದ್ದಿತ್ತು. ಅವಳ ಮೊಬೈಲ್ ಹಾಗೂ ಕಾಲೇಜ್ ಬ್ಯಾಗನ್ನು ನೋಡಿದ ಆದಿಗೆ ಇದು ಧೃತಿಯದ್ದೇ ಎಂದು ತಿಳಿದು ಹೋಗಿತ್ತು. ಅವಳಿಗೆ ಏನೋ ತೊಂದರೆಯಾಗಿದೆ ಎಂದು ನೆನೆದು ಅವನ ಹೃದಯ ಅದಾಗಲೇ ಒಡೆದುಕೊಳ್ಳಲು ಶುರುವಾಯಿತು. ಅವುಗಳನ್ನು ನೋಡಿ ಒಡೆದುಕೊಳ್ಳುತ್ತಿದ್ದ ಹೃದಯವನ್ನು ಕಷ್ಟದಲ್ಲಿ ಸಮಸ್ಥಿತಿಗೆ ತಂದು ಅವಳ ಮೊಬೈಲ್ ಆನ್ ಮಾಡಲು ನೋಡಿದನು. ಅದು ಕೆಳಗಡೆ ಬಿದ್ದ ರಭಸಕ್ಕೆ ಒಡೆದು ಹೋಗಿದ್ದರಿಂದ ಆದಿ ಎಷ್ಟೇ ಪ್ರಯತ್ನಪಟ್ಟರೂ ಆನ್ ಆಗಲಿಲ್ಲ. ಮಾವ, ಧ್ರುವಿ ಧ್ರುವ ಬೇಗ ಬನ್ನಿ ಎಂದು ಅಲ್ಲಿಯೇ ನಿಂತು ಕೂಗಿದನು. ಅವನ ಕೂಗಿಗೆ ದೂರದಲ್ಲಿದ್ದ ಧ್ರುವ ಹಾಗೂ ದತ್ತಾತ್ರೇಯ ಅವರು ಓಡಿ ಬಂದಿದ್ದರು. ಏನಾಯಿತು ಆದಿ, ಯಾಕೆ ಕೂಗಿಕೊಂಡೆ ಎಂದು ದತ್ತಾತ್ರೇಯ ಅವರು ಕೇಳುತ್ತಿದ್ದ ಹಾಗೆ, ಮಾವ ಇಲ್ಲಿ ನೋಡಿ, ಅವಳ ಬ್ಯಾಗ್, ಮೊಬೈಲ್ ಎಲ್ಲ ಇಲ್ಲಿದೆ, ಧೃತಿಗೆ ಏನೋ ತೊಂದರೆಯಾಗಿದೆ ಎಂದನು ಆತಂಕದಲ್ಲಿಯೇ. ಅದಾಗಲೇ ಧೃತಿಯನ್ನು ನೆನೆದು ಅವನ ಶರೀರವೆಲ್ಲ ಬೆವೆತು ಹೋಗಿತ್ತು. ಹೌದು ಸರ್, ಇದು ಧೃತಿಯ ಬ್ಯಾಗ್ ಮತ್ತೆ ಮೊಬೈಲ್, ಅವಳಿಗೆ ಏನೋ ಆಗಿದೆ, ದಯವಿಟ್ಟು ಧೃತಿಯನ್ನು ಹುಡುಕಿಕೊಡಿ ಎಂದು ಕೈ ಮುಗಿದು ನಿಂತು ಬಿಟ್ಟನು ಧ್ರುವ. ಗೆಳತಿ ಎಂದರೆ ಜೀವ ಅವನಿಗೆ. ಹೌದು ಧ್ರುವ, ಇನ್ನೂ ತಡ ಮಾಡುವುದು ಬೇಡ, ಅವಳಿಗೆ ಏನೋ ತೊಂದರೆ ಆಗಿದೆ ಎಂದು ನನಗೂ ಕೂಡ ಅನಿಸುತ್ತಿದೆ. ಇದೊಂದು ರಸ್ತೆಯಲ್ಲಿ ನೋಡಿ, ನಂತರ ನಾನೇ ಕಂಟ್ರೋಲ್ ರೂಮ್ಗೆ ಕರೆ ಮಾಡುತ್ತೇನೆ ಎಂದು ಹೇಳಿ ಅವಸರದಲ್ಲಿಯೇ ಅವಳ ಮೊಬೈಲ್ ಜೇಬಿಗೆ ಹಾಕಿಕೊಂಡು ಧ್ರುವನಿಗೆ ಒಂದು ಬ್ಯಾಗ್ ನೀಡಿ ಇವನೊಂದು ಬ್ಯಾಗ್ ಕೈಯಲ್ಲಿ ಹಿಡಿದು ಅವಳನ್ನು ಹುಡುಕುತ್ತಾ ಹೊರಟರು. ಧೃತಿಪುಟ, ಧೃತಿಪುಟ ಎಂಬಂತಹ ಧ್ವನಿಯಲ್ಲಿ ಬಂದಂತಹ ಕೂಗು ಕೇಳಿ ನಿಧಾನವಾಗಿ ಎಚ್ಚರವಾಗಿತ್ತು ಅವಳಿಗೆ. ಒಂದು ಕಂಬದ ಮರೆಯಲ್ಲಿ ಒರಗಿ ಕುಳಿತಿದ್ದವಳಿಗೆ ತಾನು ಎಲ್ಲಿದ್ದೇನೆ ಎಂದು ಅರಿಯಲೇ ನಿಮಿಷಗಳ ಕಾಲ ಹಿಡಿಯಿತು. ತನ್ನ ಕಾಲು ಉರಿಯಲು ಶುರುವಾದಾಗ ಅತ್ತ ಕಡೆ ಗಮನ ಹರಿಸಿದವಳಿಗೆ ರಕ್ತ ಬರುವುದನ್ನು ನೋಡಿ ಅರ್ಧ ಗಂಟೆಗಳ ಮುಂಚೆ ಆದಂತಹ ಘಟನೆ ಅವಳ ನೆನಪಿಗೆ ಬಂದಿತ್ತು. ಪಿಜಿಯ ಕಾಂಪೌಂಡ್ ಮುಂದೆ ಒಂದು ಕಟ್ಟೆಯ ಮೇಲೆ ಕುಳಿತಿದ್ದಾಗ ಕಾರಿನಿಂದ ಇಬ್ಬರು ದಾಂಡಿಗರು ಇಳಿದು ಅವಳ ಬಳಿಗೆ ಬಂದಿದ್ದರು. ಧೃತಿ ಅಂದು ಪಿಜಿಯಲ್ಲಿ ಕಳ್ಳರು ಎಂದು ಹಿಡಿದಿದ್ದ ಅದೇ ದಾಂಡಿಗರು ಅವರು. ಏನು ಗಿಣಿಮರಿ, ಈ ಸರಿ ರಾತ್ರಿಯಲ್ಲಿ ಒಂದೇ ಕುಳಿತಿದೆ, ಜೊತೆಗೆ ಯಾರೂ ಇಲ್ವಾ? ಬಾ, ನಾವು ಜೊತೆಯಾಗುತ್ತೇವೆ ಎಂದು ಹೇಳುತ್ತಲೇ ಅವಳ ಬಳಿಗೆ ಬಂದಿದ್ದನು ಒಬ್ಬ. ಅವರನ್ನು ಅಲ್ಲಿ ನೋಡಿ ಭಯದಲ್ಲಿಯೇ ಎದ್ದು ನಿಂತಳು.
ಯಾಕೆ ಗಿಣಿಮರಿ ಹೆದರುತ್ತಿದ್ದೀಯಲ್ಲ? ಅವತ್ತೇನೋ ತುಂಬ ಧೈರ್ಯವಂತೆಯ ಹಾಗೆ ನಮ್ಮನ್ನು ಕಳ್ಳರು ಎಂದು ಬಿಗಿಯಾಗಿ ಹಿಡಿದಿದ್ದೆ, ಇವತ್ತ್ಯಾಕೆ ಹೆದರುತ್ತಿದ್ದೀಯಾ ಎಂದು ಇನ್ನೊಬ್ಬ ಬಂದು ಅವಳ ಸಮೀಪ ನಿಂತನು. ನಾನೇನು ಹೆದರುತ್ತಿಲ್ಲ, ನೀವು ಇಲ್ಲಿಂದ ಸುಮ್ಮನೆ ಹೋದರೆ ಸರಿ, ಇಲ್ಲದಿದ್ದರೆ ನಾನು ಈಗಲೇ ಪೊಲೀಸ್ನವರಿಗೆ ಕರೆ ಮಾಡುತ್ತೇನೆ ಎಂದು ಬಂಡ ಧೈರ್ಯದಲ್ಲಿ ಹೇಳಿದಳು. ನೋಡೋ, ಇವಳೊಬ್ಳಿಗೆ ಪೊಲೀಸ್ ಗೊತ್ತಿರೋದಂತೆ, ನಮಗೆ ಗೊತ್ತಿಲ್ವಾ? ಪೊಲೀಸ್ ಬರುವ ತನಕ ನೀನು ಇಲ್ಲಿದ್ದರೆ ತಾನೆ ಎಂದು ಒಬ್ಬ ಹೇಳುತ್ತಿದ್ದ ಹಾಗೆ ಒಡನೆ ಬ್ಯಾಗನ್ನು ಹಿಡಿದು ಅಲ್ಲಿಂದ ಓಡತೊಡಗಿದಳು. ಆ ಸರಿರಾತ್ರಿಯಲ್ಲಿ ಎಲ್ಲಿ ಹೋಗುವುದು ಎಂದು ತೋಚಲೇ ಇಲ್ಲ. ಅವಳು ಎಷ್ಟೇ ಓಡಿದರೂ ಸಹ ಅವಳನ್ನು ಹಿಂಬಾಲಿಸಿ ಆ ದಾಂಡಿಗರು ಕೂಡ ಓಡುತ್ತಿದ್ದರು. ಬೆಳಗ್ಗೆಯಿಂದ ಏನನ್ನೂ ತಿನ್ನದೇ ಇರುವುದರಿಂದ ಆಗಲೇ ನಿಶ್ಶಕ್ತಿ ಅವಳನ್ನು ಆವರಿಸುತ್ತಿತ್ತು. ಅವಳಿಗೆ ವೇಗವಾಗಿ ಓಡಲು ಸಾಧ್ಯವಾಗಲಿಲ್ಲ. ಇವಳ ಕೈಯಲ್ಲಿ ಬ್ಯಾಗುಗಳು ಇದ್ದಿದ್ದರಿಂದ ಅವರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಕೊನೆಗೆ ಧೃತಿಯನ್ನು ಹಿಡಿಯುವಲ್ಲಿ ಸಫಲರಾಗಿದ್ದರು ಅವರಿಬ್ಬರು. ನಮ್ಮಿಂದಲೇ ತಪ್ಪಿಸಿಕೊಂಡು ಓಡುತ್ತೀಯಾ? ನಿನ್ನನ್ನು ನೋಡುತ್ತಿದ್ದರೆ ನಮ್ಮ ಬೈ ಮೈ ಬಿಸಿಯೇರುತ್ತಿದೆ. ಅಂಥದ್ರಲ್ಲಿ ನಿನ್ನಂಥವಳನ್ನು ಬಿಟ್ಟರೆ ನಾವು ಮುಟ್ಟಾಳರಾಗುತ್ತೇವೆ. ನಿನ್ನಿಂದ ಇವತ್ತು ನಮಗೆ ಹಬ್ಬ ಎಂದು ಒಬ್ಬಳನ್ನು ಬಿಗಿಯಾಗಿ ಹಿಡಿದಿದ್ದರು. ಅವರು ಅವಳ ಕೈ ಹಿಡಿಯುತ್ತಿದ್ದ ಹಾಗೆ ಹೆದರಿದವಳು ಕೈಯಲ್ಲಿದ್ದ ಬ್ಯಾಗು, ಮೊಬೈಲು ಎಲ್ಲವೂ ನೆಲದ ಪಾಲು ಮಾಡಿ ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಇಬ್ಬರನ್ನು ಹಿಂದೆ ದೂಡಿ ಅವರಿಂದ ತಪ್ಪಿಸಿಕೊಂಡು ಒಂದು ಗಲ್ಲಿಯಲ್ಲಿ ಓಡತೊಡಗಿದಳು. ಹೇಗೋ ತಪ್ಪಿಸಿಕೊಂಡು ಮುಂದೆ ಬರುತ್ತಿದ್ದ ಹಾಗೆ ಸುಸ್ತಾದವಳಂತೆ ಓಡಲು ಆಗದೆ ಎಡವಿ ರಸ್ತೆಯಲ್ಲಿಯೇ ಬಿದ್ದಿದ್ದಳು. ಆ ಬಿದ್ದ ರಭ ರಭಸಕ್ಕೆ ರಸ್ತೆಯಲ್ಲಿದ್ದ ಗಾಜಿನ ಚೂರು ಅವಳ ಕಾಲಿಗೆ ಹೊಕ್ಕಿ ರಕ್ತ ಬರಲು ಶುರುವಾಗಿತ್ತು. ಆ ರಕ್ತ ಬರುವ ಕಾಲನ್ನು ಎಳೆದುಕೊಂಡು ಒಂದು ಕಂಬದ ಮರೆಯಲ್ಲಿ ಹೋಗಿ ಕುಳಿತವಳಿಗೆ ಪ್ರಜ್ಞೆ ತಪ್ಪಿತು. ಧೃತಿಪುಟ ಎಂದು ಮತ್ತೊಮ್ಮೆ ಬಂದಂತಹ ಕೂಗು ಕೇಳಿ ನೆನಪಿನಾಳದಿಂದ ವಾಸ್ತವಕ್ಕೆ ಬಂದವಳು ಅಂಕಲ್ ಎಂದು ಮನದಲ್ಲಿ ಹೇಳಿಕೊಂಡವಳಿಗೆ ಸ್ವರ ಬಾಯಿಯಿಂದ ಹೊರಬಾರಲಿಲ್ಲ. ತಾನು ಹೊರಗಿದ್ದ ಕಂಬವನ್ನು ಕಷ್ಟದಲ್ಲಿ ಹಿಡಿದು ಮೇಲೆದ್ದು ನಿಂತರೆ ಅವಳಿಗೆ ಕಾಲಿಗೆ ಆಗಿದ್ದ ಏಟಿನಿಂದ ಒಂದು ಹೆಜ್ಜೆ ಕೂಡ ಮುಂದೆ ಇಡಲು ಆಗಲಿಲ್ಲ. ಎಂತಹ ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸುವವಳಿಗೆ ಅಷ್ಟು ಸುಲಭವಾಗಿ ಅವಳ ಕಣ್ಣಲ್ಲಿ ನೀ ಕಣ್ಣೀರು ಬರುವುದಿಲ್ಲ. ಆದರೆ ಇಂದು ತನ್ನ ಸ್ಥಿತಿಯನ್ನು ನೆನೆದು ಎರಡು ಕಣ್ಣಿನಲ್ಲಿಯೂ ನೀರು ತಮ್ಮಷ್ಟಕ್ಕೆ ತಾವೇ ಹರಿದು ಹೋಗುತ್ತಿದ್ದವು. ಆ ದಾಂಡಿಗರು ಇನ್ನೂ ಇಲ್ಲಿಯೇ ಇದ್ದಾರಾ ಎನ್ನುವ ಭಯ ಒತ್ತೆ ಒಂದೆಡೆಯಾದರೆ, ಅಂಕಲ್ ನಾನು ಇಲ್ಲಿಯೇ ಇದ್ದೇನೆ, ಕರೆದುಕೊಂಡು ಹೋಗಿ ಎನ್ನುವ ಅವಳ ಮನದ ಕೂಗು ಇನ್ನೊಂದು ಕಡೆ. ಒಂದು ಹೆಜ್ಜೆ ಮುಂದೆ ಇರಿಸುತ್ತಿದ್ದ ಹಾಗೆ ರಕ್ತ ಬರುತ್ತಿದ್ದ ಕಾಲು ಅಪಾರ ನೋವನ್ನು ನೀಡಿತು ಅವಳಿಗೆ. ಅಮ್ಮಾ ಎಂದು ಕೂಗುತ್ತಾ ಆ ಕಾಲನ್ನು ಮೇಲೆ ಎತ್ತಿದಳು. ಬಹುಶಃ ಅಮ್ಮ ಎಂಬ ಆ ಪದವು ಸ್ಪಷ್ಟವಾಗಿ ಮೊದಲ ಬಾರಿಗೆ ಅವಳ ಬಾಯಿಯಿಂದ ಉಚ್ಚಾರವಾಗಿತ್ತು. ಕಣ್ಣು ಮುಚ್ಚಿ ತನ್ನ ನೋವನ್ನು ಸಹಿಸಿದವಳು ಕಂಬ ಹಿಡಿದೆ ಮುಂದೆ ಬಂದವಳಿಗೆ ಅನತಿ ದೂರದಲ್ಲಿ ದತ್ತಾತ್ರೇಯ ಅವರು ಕಂಡಿದ್ದರು. ಅವರನ್ನು ನೋಡಿ ಅಂಕಲ್ ಎಂದು ಉಸುರಿಕೊಂಡವಳ ಮುಖ ನೋವಿನಲ್ಲಿಯೂ ಅರಳಿತು. ಅಂಕಲ್ ಎಂದು ಜೋರಾಗಿ ಕೂಗಲು ಈಗ ಅವಳ ಶಕ್ತಿಯೆಲ್ಲ ಒದಗಿ ಹೋಗಿತ್ತು. ಸ್ವರ ಬಾರದೆ ಪದಗಳು ಗಂಟಲಿನಲ್ಲಿಯೇ ಉಳಿಯುತ್ತಿದ್ದವು. ಆದರೂ ಕಷ್ಟಪಟ್ಟು ಅಂಕಲ್ ಎಂದದ್ದಳು. ಒಮ್ಮೆ ಕೂಗಿದ ಕೂಗು ಅವರಿಗೆ ಕೇಳಿಸಲೇ ಇಲ್ಲ. ಇನ್ನೊಮ್ಮೆ ತನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ಕಣ್ಣು ಮುಚ್ಚಿ ಜೋರಾಗಿ ಅಂಕಲ್ ಎಂದು ಜೋರಾಗಿ ಕೂಗಿದಳು. ಅವಳ ಕೂಗು ಮೂವರ ಕಿವಿಗೆ ತಲುಪಿತು. ಆದಿಯ ಕಿವಿಯಂತೂ ಧ್ವನಿ ಯಾವ ಕಡೆ ಬಂತೆಂದು ಕೇಳಿಸಿಕೊಂಡವನ ಕಾಲುಗಳು ಚುರುಕಾದವು. ಧೃತಿ, ಎಲ್ಲಿದ್ದೀಯಾ ಎಂದು ಕೂಗುತ್ತಲೇ ಮುಂದೆ ಬಂದಿದ್ದನು ಅವನು. ಆದಿಯ ಧ್ವನಿ ಕೇಳುತ್ತಲೇ ಅವಳ ಮನಕ್ಕೆ ಮರುಭೂಮಿಯಲ್ಲಿ ಹಸಿರು ಕಂಡಷ್ಟೇ ಸಂತೋಷವಾಗಿತ್ತು. ಇನ್ನು ದೂರದಲ್ಲಿಯೇ ನಿಂತು ಕೂಗುತ್ತಿದ್ದವನ ನೋಡಿದವಳಿಗೆ ಇಷ್ಟರವರೆಗೆ ತನ್ನ ಜೀವನ ಮುಗಿದೇ ಹೋಯಿತು ಎಂದು ನೋವು ತಿನ್ನುತ್ತಿದ್ದವಳು ಈಗ ಅವನನ್ನು ನೋಡಿ ಅವಳ ಮನದಲ್ಲಿ ಹೊಸ ಉತ್ಸಾಹ ಮೂಡಿದಂತಾಗಿತ್ತು. ಅಷ್ಟೇ ಕಷ್ಟದಲ್ಲಿ ಇನ್ನೂ ಎರಡೆಜ್ಜೆ ಮುಂದೆ ಬಂದವಳು ಅಂಕಲ್, ನಾನಿಲ್ಲಿದ್ದೀನಿ ಎಂದು ಕೂಗಿದಳು. ಅವಳ ಧ್ವನಿ ಕೇಳಿ ಮುಂದೆ ಓಡಿ ಬಂದ ಆದಿಗೆ ಕೊನೆಗೂ ಧೃತಿ ಕಂಡಿದ್ದಳು. ಅವಳ ಬಳಿಗೆ ಓಡಿ ಬರುವಷ್ಟರಲ್ಲಿ ಇವಳ ಕಣ್ಣಿಗೆ ಮಂಜು ಕವಿದು ಇನ್ನೇನು ನೆಲದ ಮೇಲೆ ಬೀಳಬೇಕು ಎನ್ನುವಷ್ಟರಲ್ಲಿ ಆದಿ ತೋಳಿನಿಂದ ಬಳಸಿದ್ದನು. ತನ್ನ ತೋಳಿನಲ್ಲಿಯೇ ಪ್ರಜ್ಞೆ ತಪ್ಪಿದವಳನ್ನು ನೋಡಿ, ಧೃತಿ ಏನಾಯಿತು, ಕಣ್ಣು ಬಿಡು ಎಂದು ಅವಳ ಕೆನ್ನೆ ತಟ್ಟಿದನು. ಆದರೂ ಅವಳಿಗೆ ಎಚ್ಚರವಾಗಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ದತ್ತಾತ್ರೇಯ ಹಾಗೂ ಧ್ರುವ ಕೂಡ ಬಂದಿದ್ದರು. ಧ್ರುವ ಅಂತೂ ಧೃತಿಯ ಸ್ಥಿತಿ ನೋಡಿ ಕುಸಿದೇ ಹೋದನು. ಏ ಧೃತಿ, ಕಣ್ಬಿಡೆ, ಯಾಕೆ ಹೀಗೆ ಕಣ್ಣು ಮುಚ್ಚಿದ್ದೀಯಾ, ಏನಾಯಿತು? ಈಡಿಯಟ್, ಹೀಗಾಗಿದೆ ಅಂತ ಒಂದು ಕಾಲ್ ಮಾಡಿ ಹೇಳಲು ಆಗುತ್ತಿರ್ಲಿಲ್ವಾ ನಿನಗೆ? ನಿನ್ನ ಪಾಲಿಗೆ ನಾನು ಸತ್ತು ಹೋಗಿದ್ದೆನಾ ಎಂದು ಅವಳ ಕೆನ್ನೆ ಹಿಡಿದು ಹೇಳುವವನ ಕಣ್ಣಿನಿಂದ ನೀರು ಇಳಿಯುತ್ತಲೇ ಇತ್ತು. ಧೃತಿ ಪುಟ, ಏನಾಯಿತು ನಿನಗೆ, ಕಣ್ಣು ಬಿಡು ಎಂದು ಅವಳ ತಲೆಯ ಮೇಲೆ ಕೈ ಇರಿಸಿ ಹೇಳಿದ ದತ್ತಾತ್ರೇಯ ಅವರ ಕಣ್ಣುಗಳು ಸಹ ತುಂಬಿದವು. ಧ್ರುವನ ಕಣ್ಣೀರಿನಲ್ಲಿ ಕಣ್ಣೀರು ನೋಡಿದ ಆದಿಗೆ ಇವಳಿಗೋಸ್ಕರ ಕಣ್ಣೀರು ಹಾಕುತ್ತಿದ್ದಾನೆ, ಅಂಥದ್ರಲ್ಲಿ ಇವಳ ಕ್ಯಾರೆಕ್ಟರ್ಗೆ ಮಸಿ ಬೆಳೆಯುವ ಕೆಲಸ ಇವನು ಎಂದಿಗೂ ಮಾಡಲಾರ ಎಂದು ತನಗೆ ತಾನೇ ಯೋಚಿಸಿದವನ ನೋಟ ಅವಳ ಕಾಲಿನೆಡೆಗೆ ಹರಿಯಿತು. ಅಲ್ಲಿ ಅವಳ ಬಟ್ಟೆಗೆ ಆಗಿದ್ದಂತಹ ರಕ್ತದ ಕಲೆಯನ್ನು ನೋಡಿದವನು ಅವಳನ್ನು ತನ್ನ ಎದೆಗೆ ಒರಗಿಸಿಕೊಳ್ಳುತ್ತಲೇ ಇನ್ನೊಂದು ಕೈಯಿಂದ ಅವಳ ಬಟ್ಟೆ ಸ್ವಲ್ಪ ಮೇಲ್ಸರಿಸಿ ನೋಡುತ್ತಿದ್ದ ಹಾಗೆ ಅವಳ ಕಾಲಿಗೆ ಗಾಜಿನ ಚೂರು ಹೋಗಿರುವುದು ತಿಳಿದು ಹೋಗಿತ್ತು. ಓ ಗಾಡ್ ಧ್ರುವ, ಇಲ್ಲಿ ನೋಡು, ಗಾಜಿನ ಪೀಸ್ ಕಾಲಿಗೆ ಹೊಕ್ಕಿದೆ, ತುಂಬ ರಕ್ತ ಹೋಗುತ್ತಿದೆ, ಅದಕ್ಕೆ ಅನ್ಕಾನ್ಶಿಯಸ್ ಆಗಿದ್ದಾಳೆ, ಬೇಗ ಅವಳ ಕಾಲಿನಿಂದ ಗಾಜಿನ ಪೀಸ್ ಹೊರತೆಗಿ ಎಂದು ಆದಿ ಹೇಳುತ್ತಿದ್ದ ಹಾಗೆ, ಇಲ್ಲ ಸರ್, ನಾನು ತೆಗೆಯುವುದಿಲ್ಲ ಎಂದು ಭಯದಲ್ಲಿಯೇ ಹೇಳಿದನು. ಒಂದು ನಿಮಿಷ ಇವಳನ್ನು ಹಿಡಿದುಕೋ ಎಂದು ತೋಳಲ್ಲಿ ಬಳಸಿದವಳನ್ನು ಧ್ರುವನ ಕೈಗೆ ಒಪ್ಪಿಸಿ ತಾನೇ ಅವಳ ಕಾಲಿಗೆ ಹೊಕ್ಕಿದ್ದ ಗಾಜಿನ ಪೀಸ್ ಹೊರ ತೆಗೆಯುತ್ತಿದ್ದ ಹಾಗೆ ಅದರ ನೋವಿಗೆ ಅಮ್ಮ ಎಂದು ಕೂಗಿ ಮತ್ತೆ ಪ್ರಜ್ಞೆ ತಪ್ಪಿದಳು. ಆದಿ, ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದು ದತ್ತಾತ್ರೇಯ ಅವರು ಅವಸರಿಸುತ್ತಿದ್ದ ಹಾಗೆ ಧ್ರುವ, ಸರ್, ಇವಳನ್ನು ನೀವೇ ಹಿಡಿದುಕೊಳ್ಳಿ, ನಾನು ಬೇಗ ಕಾರ್ ಇಲ್ಲಿಗೆ ತೆಗೆದುಕೊಂಡು ಬರುತ್ತೇನೆ ಎಂದು ಅವಳನ್ನು ಮತ್ತೆ ಆದಿಯ ಕೈಗೆ ಒಪ್ಪಿಸಿ ಕಾರನ್ನು ತೆಗೆದುಕೊಂಡು ಬರಲು ಓಡಿದನು. ಧೃತಿ ಮೊದಲೇ ಸಣ್ಣ ಇದ್ದಳು. ಇತ್ತೀಚೆಗೆ ಇನ್ನೂ ಸಣ್ಣದಾಗಿದ್ದವಳನ್ನು ಪುಟ್ಟ ಮಗುವನ್ನು ತೋಳಿನಲ್ಲಿ ಎತ್ತಿಕೊಳ್ಳುವ ಹಾಗೆ ಎತ್ತಿಕೊಂಡು ಅವನ ಎದೆಗೆ ಒರಗಿಸಿಕೊಂಡನು. ಕಣ್ಣು ಮುಚ್ಚಿ ಮಲಗಿದ್ದವಳ ಮುಖ ನೋಡಿ ಅವಳು ಎಷ್ಟು ಆಯಾಸವಾಗಿದ್ದಾಳೆ ಎಂದು ತಿಳಿದು ಹೋಗಿತ್ತು. ಆದಿ, ನೋಡು, ನನ್ನ ಜೊತೆ ಯಾವಾಗಲೂ ಹರಳು ಉರಿದಂತೆ ಪಟಪಟ ಎಂದು ಮಾತನಾಡುವವಳು ಇವತ್ತು ಮೌನವಾಗಿ ಹೇಗೆ ಮಲಗಿದ್ದಾಳೆ? ಏನಾಯಿತು ಇವಳಿಗೆ ಎಂದು ದತ್ತಾತ್ರೇಯ ಅವರು ಅವಳ ತಲೆ ನೀವುತ್ತಲೇ ಹೇಳಿದರು. ಏನಾಗಿದೆ ಎಂದು ಗೊತ್ತಾಗ್ತಿಲ್ಲ ಮಾವ, ಬ್ಯಾಗು ಮೊಬೈಲು ಅಲ್ಲೇ ಬಿದ್ದಿದೆ, ಇವಳು ನೋಡಿದರೆ ಇಲ್ಲಿದ್ದಾಳೆ. ಕಾಲಿಗೆ ಗಾಜಿನ ಚೂರು ಹೊಕ್ಕಿ ತುಂಬಾ ರಕ್ತ ಹೋಗಿದೆ, ಅದಕ್ಕೆ ಪ್ರಜ್ಞೆ ತಪ್ಪಿದ್ದಾಳೆ. ಅಲ್ಲ ಮಾವ, ಈ ಹುಡುಗಿ ಅಷ್ಟೆಲ್ಲ ಮಾತನಾಡುತ್ತಾಳೆ, ಪಿಜಿಯಿಂದ ಹೊರಹಾಕಿದ್ದಾರೆ ಎಂದು ಒಂದು ಕಾಲ್ ಮಾಡಿ ಹೇಳಲು ಆಗಲಿಲ್ಲವಾ ಇವಳಿಗೆ? ಈಗ ನೋಡಿ ಎಂತಹ ಸ್ಥಿತಿ ತಂದುಕೊಂಡಿದ್ದಾಳೆ. ನಾವೇನಾದರೂ ಬರಲಿಲ್ಲ ಎಂದಿದ್ದರೆ ಇವಳ ಸ್ಥಿತಿ ಏನಾಗುತ್ತಿತ್ತು ಎಂದು ಧೃತಿಯ ಮೇಲಿನ ಕೋಪದಿಂದಲೇ ಹೇಳಿದವನು ಹುಡುಗಿಯರಿಗೆ ಮುಂದಾಲೋಚನೆಯೇ ಇಲ್ಲ ಎಂದು ಮತ್ತೆ ಬೈದಿದ್ದನು. ಅಷ್ಟರಲ್ಲಿ ಧ್ರುವ ತನ್ನ ಕಾರನ್ನು ತೆಗೆದುಕೊಂಡು ಅಲ್ಲಿಗೆ ಬಂದಿದ್ದನು. ತಕ್ಷಣಕ್ಕೆ ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದರು.